ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವದ ಅಂಗವಾಗಿ ಮೈಸೂರಿನ ಅರಮನೆ ಆವರಣದಲ್ಲಿ ನಿನ್ನೆ ಆನೆಗಳಿಗೆ ತಾಲೀಮು ನಡೆಸಲಾಯಿತು. ಈ ತಾಲೀಮಿನಲ್ಲಿ 750 ಕೆಜಿಯ ಮರದ ಅಂಬಾರಿಯನ್ನು ಬಳಸಲಾಯಿತು. ಅಭಿಮನ್ಯು ಆನೆಯೊಂದಿಗೆ ಲಕ್ಷ್ಮಿ, ಹಿರಣ್ಯ ಆನೆಗಳು ಜೊತೆಯಾಗಿ ತಾಲೀಮು ನಡೆಸಿದ್ದು, ಭೀಮಾ, ಏಕಲವ್ಯ, ಮಹೇಂದ್ರ ಸೇರಿದಂತೆ ಒಟ್ಟು 14 ಆನೆಗಳು ಜಂಬೂ ಸವಾರಿ ಸಾಗುವ ರಾಜಮಾರ್ಗದಲ್ಲಿ ತಾಲೀಮು ನಡೆಸಿದವು.
ಏನು ಅರಮನೆಯ ರಾಜವಂಶಸ್ಥರೇನಿರ್ತಾರೆ.
ಅದೇ ರೀತಿ ಇವತ್ತು ಮರದ ಅಂಬಾರಿವನ್ನ ಹೊರಿಸ್ಬಿಟ್ಟು ಅಂಬಾರಿ ವೇಟ್ ಏನಿರುತ್ತೆ ಆ ವೇಟನ್ನು ಇವರು
ಸುದ್ದಿಗಾರರೊಂದಿಗೆ ಅರಣ್ಯಾಧಿಕಾರಿ ಪ್ರಭುಗೌಡ, ಚಿನ್ನದ ಅಂಬಾರಿಯಷ್ಟೇ ತೂಕದೊಂದಿಗೆ ತಾಲೀಮು ನಡೆಸಲಾಯಿತು. ಎಲ್ಲಾ ಆನೆಗಳು ಉತ್ತಮವಾಗಿ ಪ್ರತಿಕ್ರಿಯಿಸಿದ್ದು, ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಅಭಿಮನ್ಯು ಸೇರಿದಂತೆ 5 ಆನೆಗಳಿಗೆ ಅಂಬಾರಿಯ ತೂಕದೊಂದಿಗೆ ತಾಲೀಮು ನಡೆಸಲಾಗುವುದು ಎಂದು ಹೇಳಿದರು.
ಮರದ ಅಂಬಾರಿನ ಹೊರಿಸ್ತಾ ಇದ್ದೀವಿ. ಇಲ್ಲ, ಮರದ ಅಂಬಾರಿ ಅಷ್ಟು ವೇಟ್ ಇರಲ್ಲ, ಅದು ಒಂದು 220ರಿಂದ 250 ಕೆಜಿ ಒಳಗಡೆ ಇರುತ್ತೆ. ಅದ್ರ ಜೊತೆಗೆ ನಾವು ಗಾದಿ ಮತ್ತೆ ಏನು ಎಕ್ಸ್ಟ್ರಾ ವೇಟನ್ನು ಹಾಕ್ತೀವಿ. ಹಾಕ್ಬಿಟ್ಟು ಅಂಬಾರಿ ವೇಟ್ ಏನಿರುತ್ತೆ ಆ ವೇಟ್ಗೆ ಇರುತ್ತೆ.